ನಿಮ್ಮ ಹಾಸ್ಪಾಟ್ ಊಟಕ್ಕೆ ಖಾಲಿ. ಒಲೆ ನಮಸ್ಕಾರ ಮೇಡಮ, ಮತ್ತೆ ನಿಮ್ಮ ಹೆಸರು?
ಏನಂದಿ? ಏ ಎಲ್ಲಿದ್ ಬಂದಿ ಮಾರಾಯನಿ? ಅಲ್ಲ ಏನಂದಿ
ನಮಸ್ಕಾರ ನಮಸ್ಕಾರ.
ನೀ? ಏನ್ ಅನ್ನಾಗತ್ತಿ? ನನಗೆ ಒಂದು ತಿಳಿವಲ್ದು. ಹೊಡ್ಕೊಳ್ಳೋದ ಏನ? ಈಗ ಅರ್ಥ ಆತ. ಹಾ ನಮಸ್ಕಾರ ಅಂದ ಚಲೋತ್ನಾಗ ಅನ್ನ ಬಾಯ ಬಾಯ ನಿಂದದು ಕಿಸ್ಬಾಯ್ ನಮಸ್ಕಾರ ಅಂತ.
ನನ್ನ ಯಾವ ಪಾರ್ಟ್ಸ್ ಪಾರ್ಟ್ಸ್ ನೆಟ್ಟಾಗಿಲ್ಲವ, ಸ್ವಲ್ಪ ತ್ರಾಸ ಆಕ್ಕತಿ, ಅಡ್ಜಸ್ಟ್ ಮಾಡ್ಕೊ.
ಹಾ ಯಾರ್ ನೀ?
ನಾನು ಫೇಮಸ್ ಪರದೇಶಿ ಸಿಂಗರ್ ಅದೀನಿ.
ಹಾ ಏನ ಪರದೇಶಿ ಸಿಂಗರ?
ಈ ದೇಶ ಬಿಟ್ಟು ಇನ್ನೊಂದು ದೇಶ ಹಾಡ್ತಾರಲ್ಲ, ಆ ಸಿಂಗರ್ ಅದೀನಿ.
ಆ ಹೊರದೇಶಿ ಸಿಂಗರ್ ಅನ್ನೋ ಮರಾಯ.
ಆ ಅದೇ ಸಿಂಗರ್.
ಏನೋ ಫೋನ್ ಇಟ್ಕೊಂಡೆ ನೀ?
ಥೋ, ಇಂಥವಂತೆ ಪುನಃ ಸುಮಿರು. ಯಾಕವ ಇಂಟರ್ನ್ಯಾಷನಲ್ ಮೂಕ್ ಸಿಂಗರ್ ಅದಾನ.
ಹ್ಮ್
ಯಾಕಂದ್ರೆ ಈಗ ಸ್ವಲ್ಪ ಮಾಹಿತಿ ಹೇಳ್ಬೇಕು ಅದಕ್ಕೆ ಹಾಡೋದು.
ಎದರ್ದು? ಹ್ಮ್
ಅಬೇ ಪೆಪಾಚೋಕ
ಏನಂದವ? ನೀ ಏನಂದಿ?
ರಾಗ ಮಾಹಿತಿ ಹೇಳಂದವ, ಅದೇ ಕೇಳಿದ್ಯಾ.
ಹಾ
ಯಾಕಂದ್ರ ಅಗಲಿ ಆಡೋದು ಬೇರೆ, ರಾತ್ರಿ ಆಡೋದು ಬೇರೆ. ಅದಕ್ಕೆ ಹೈ ಪಿಚ್ಚು ಇಳಿ ಪಿಚ್ಚು ಹೇಳಿದೆ. ಹೆಂಗೆ ಹೇಳಿ ನನ್ನ ಹೇಳೇನು?
ಹಾ
ಹೈ ಪಿಚ್ಚು ಅಬೇ ಇದು ಹೈ ಪಿಚ್ಚು, ಇಳಿ ಪಿಚ್ಚು ಅಬೇ.
ಇಳಿ ಪಿಚ್ಚು ಎರಡು ಪಿಚ್ಚ ಚಂದ ಅದಾವ ನೀನು.
ಮತ್ತೆ ನೀವು ಈ ಮನೆಯಾರೇನೋ ಏನು ಮಗ್ಗಲ ಮನೆಯಾರೋ ಇಲ್ಲೇನು ಮಾಡಾಕತ್ತೀರಿ?
ಅಯ್ಯ ನಮ್ ಸಾವ್ಕಾರ ನನಗೆ ಇಟ್ಕೊಂಡಾರ.
ಅಲ್ಲ, ಇವನ ಅಪ್ಪನ ಏಸ್ ಮಂದಿ ಇಟ್ಕೊಂತ ಮರ ಅವ. ಪಾಪ, ಇದಕ್ಕೆ ಬೇಸಿಲ್ಲ ಟಾಪ್ ಇಲ್ಲ, ಇದನ್ನ ಬಿಟ್ಟಿಲ್ಲ ಲೋ ಮರ ಯಾವ
ಏ ನೋಡ ಹಿಂದ ಹೊಳ್ಳಿ ಬೇಸಿ ಹಾಕಿಲ್ಲ. ಹ್ಮ್ ಹಾ ಏ
ಅದಾವ. ಮತ್ತೆ
ಬಾರಿಸ್ ತೋರ್ಸು, ಬಾರಿಸ್ ತೋರ್ಸು, ಬಾರಿಸ್ ತೋರ್ಸು.
ಬಿಕನಾಸೆ ಏನ್ ಬಾರಿಸ್ಬೇಕು? ಬೇಡ ಮಾರಾಯ, ಮತ್ತ ಬಾರ್ಸಾಗ ಅದಾವ ಬೇಸ
ಬೇಸದವನ್ರಿ? ಬಾರಿಸ್ ತೋರ್ಸು.
ಸಾಕ ಅದಾವ. ಸೌಂಡ್ ಬಂತಿಲ್ಲ. ಏ ಅಲ್ಲ ಸಾವ್ಕಾರ ಇಟ್ಕೊಂಡಾರಂದ್ರ ಎದಕ್ಕಂತ ಹೇಳ್ದೇನಿ?
ಮತ್ತೆ ಅದಕ್ಕ
ನನಗ್ ಕೆಲ್ಸಕ್ಕೆ ಇಟ್ಕೊಂಡಾರ ಅವ್ರ ಮನ್ಯಾಗ.
ಅಯ್ಯಯ್ಯೋ, ಇದ್ರ ಮುಸುರು ಇದು, ಇದು ಮೊಸರು ಇದು.
ಏ ಮುಸ್ರಿ ಬಾಯ್ ಅಂತವನ, ಮುಸ್ರಿ ಗಡಿಗೆ ಅಂತವನ. ನಿನ್ ಹೆಸರು ಏನು? ಎದಕ್ ಬಂದಿ ಅದನ್ನ ಹೇಳ.
ನನ್ನ ಹೆಸರು ರಾಜ್ಕುಮಾರ್.
ರಾಜ್ಕುಮಾರ್, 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 ರಾಜ್ಕುಮಾರ್.
ಗ್ಯಾಸ್ ಒಲಿ ರಿಪೇರಿ ಮಾಡೋರ್ ಬಂದಾರ್ರಿ.
ಕರೆಕ್ಟ್ ಹೇಳಿದ್ರ ನೋಡವ್ರು.
ನಾವು ಗ್ಯಾಸ್ ರಿಪೇರ್ ಮಾಡೋರು, ಈಕೆ ಮೊಸರು ತಿಕ್ಕಕ್ಕೆ.
ಹಾ
ಮತ್ತೆ ಒಲಿ ನಿನ್ನ ಹೆಸರು?
ನನ್ನ ಹೆಸ್ರಾ? ನನ್ನ ಹೆಸರು ಬಗ್ಗು.
ಹೇ ಏನಿದು ನಾ ಬರೋದು ಮೈ ಎಂಟ್ರಿ ನಾವು ಆಮೇಲೆ ಬಗ್ ಅಂತಾರಲ್ಲ ಮರಿಕಿ. ಏ ನಾ ಏನು ಹಂಗಲ್ಲ, ನಾ ಹಂಗಲ್ಲ, ಬಗ್ ಅಂತ ಲೋ ಮರಿ.
ಹೆಂಗ ಮತ್ತೆ ಹೆಂಗಿದೆ?
ಅದ್ರಾಗ ಈದ ಬಂದಿನಿ, ಈಕ ನೋಡಿದ್ರ ಅಣ್ಣ ಎದ್ದ ಕುಂತ್ಬಿಟ್ಟನ. ಇಕ್ಕ ನೋಡಿದ್ರೆ ಇಲ್ಲ ನೀನ ಓ ಮಂದಿ ಬಾಳೆ ತಪ್ಪ ಯಪ್ಪ. ಅದ್ರಾಗ ಮುಂದೆ ಮಾಂತಪ್ಪ ಚಂಚನಕ ಅದಾನ. ಆದ್ರ ಹೋಗುದು ಒಳ್ಳೆಕ್ ನಮಗೇನಾಗೈತಿ, ಈ ಕಡೆ ಒಳ್ಳಿದ್ರಾತು ನೋಡು. ಈ ಕಡೆ ಬಗ್ಲು, ಈ ಕಡೆ ಬಗ್ಲು, ಈ ಕಡೆ ಬಗ್ಲು ತಗೊಂಬಿಡಿ ಈ ಕಡೆ ಗಾವತಿ.
ಇನ್ನೊಂದ್ ಸ್ವಲ್ಪ ಹಿಂದಕ್ಕೆ ಬಾ, ಇನ್ನೊಂದ್ ಸ್ವಲ್ಪ.
ಅಯ್ಯೋ ನಿನ್ನ ಬಿಕ್ಕೊಂದ್ ಬೇಳೆ ಬಗ್ ಅಂತೇಳಿ ಓದಿತ್ತಿಲ್ಲ ನೀ.
ಅಲ್ಲ, ನನ್ನ ಹೆಸರು ಬಗ್ಗುಬಾಯಿ ಅಂತ, ಎಲ್ಲರೂ ಪ್ರೀತಿಯಿಂದ ಬಗ್ಗು ಬಗ್ಗು ಅಂತಾರ, ಗೊತ್ತಾತಿಲ್ಲ?
ಅಯ್ಯೋ ಅಯ್ಯೋ ಏನು ಹೆಸರು ಮರ ಇದು.
ಹಾ
ಆಗಾಳೆ ಇಟ್ಕೊಂಡರಂತಿ, ಈಗ ಬಗ್ಗು ಅಂತಿ. ನಿನ್ನ ಹೆಸರು ಮತ್ತೆ ನಿಮ್ಮ ಅಡ್ಡ ಹೆಸರು ಮಲ್ಕೋ ಅನು.
ಏ ಹುಚ್ಚಿಗೆಂಡಿ, ನಮ್ಮ ಅಡ್ಡ ಹೆಸರು ಬೇಕಾ ನಿನಗ? ಹೇಳ್ತೀನಿ ತಡಿ, ಭಾಳ ಹಾರಾಡಕತ್ತಿ. ಮೊದಲು ನೀ ಎದಕ್ ಬಂದಿ ಅದನ್ನ ಹೇಳ.
ನಾ ಏನಿಲ್ಲ, ಈ ಮನಿ ಚಿಕ್ಕ ದನಿ ಅದೀನಿ.
ಅಂದ್ರ
ನಾ ಈ ರಘುವೀರ್ ದೇಸಾಯರ ತಮ್ಮ ಆಗ್ಬೇಕು.
ಏನು ನೀನು ಅಪ್ಪರ ತಮ್ಮನ? ತಡಿ ಕೇಳ್ತೀನಿ ಅವ್ರನ್ನ ಕರೆದು.
ಹರಿ ನೋಡ್ತೀನಿ.
ನೋಡ್ತ್ಯಾ? ಅಪ್ಪಾರ ಅಪ್ಪಾರ ಬರ್ರಿ ಅಪ್ಪಾರ.
ಏ ಯಾವುದಿದ ಮುಣವಳಿ ಮಂಗ್ಯ?
ಇದು ಹುಚ್ಚ ಮಂಗ್ಯ ಐತ್ರಿ, ಮಂಗ್ಯಾರಿ ಅಪ್ಪಾರ.
ಹಾ, ಮತ್ತು ಅದನ್ನ ಯಾಕೆ ಒಳಗೆ ಕೂತಿ?
ಅಯ್ಯೋ, ನಿಮ್ಮನ್ನ ಹುಡುಕಾಡ್ಕೊಂಡು ಬಂದೈತದ ಮಂಗ್ಯ.
ಏ ಮಂಗ್ಯ ಯಾವ್ರ ಕಡ್ದಿತ್ತು ಮರ ಇದು. ಹೋಲಿ ಬಿಡು, ನಾವು ನಕ್ಕ ನಕ್ಕ ಭಾಳ ದಿನ ಆತು, ಭಾಳ ದಿವ್ಸಕ್ಕೊಂದು ಬಂದೈತಿ. ತಡ್ಕೋ ತಡ್ಕೋ, ಐತಿ ಇನ್ನ ಐತಿ. ನಗ್ಸುಣ್ ರೇಟ ಏನಿದೆ ದಿಕ್ಕ ತಿಳಿವಲ್ಲ ನನಗೂ. ಏ ಮಂಗ್ಯ ಮಂಗ್ಯ
ಹ್ಮ್
ಹಲ್ಲ ಕಿಸಿ. ಆ ಹೆಣ್ಣು ಮಂಗೆ ಆತದ.
ಹೆಣ್ಣು ಮಂಗ್ಯನಾ? ಹೆಣ್ಣು ಮಂಗ್ಯ? ಇಲ್ಲ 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 ಇಲ್ಲ, ಆ ಹೆಣ್ಣು ಮಂಗ್ಯ ಆದ್ರ
ಏ ನಾ ಅಲ್ಲ, ಅವ್ರು ಹೇಳ್ತಾರಲ್ಲ ನನಗೆ ಗೊತ್ತಾ
ಹಾ ಹೆಣ್ಣು ಮಂಗ್ಯ ಅಲ್ಲದ ಗಂಡು ಮಂಗ್ಯನೇ ಐತಿ.
ಹೆಂಗಣ ಹೆಣ್ಣೈತೆ ಏನೇ ಬಿಡೋಣ, ಹೆಣ್ಣರಿ ಇಲ್ಲಿ ಅದು ನಮಗೇನಾಗೋದು, ಆಟಾರ ಆಡ್ಸೋಣ ಒಂದಿಟ್ಟ.
ಹೆಣ್ಣು ಮಂಗ್ಯ ಆದ್ರ ನಮ್ಮ ಸಾವ್ಕಾರ್ಗ ಸೆಟ್ ಆಗುತ್ತೆ ಬಿಡ್ರಿ.
ಯಾಕೆ ನೀವು ಅಲ್ಲೇ
ಏ ನಮಗ್ ಗಂಡು ಮಂಗ್ಯ ನಡೀತಾವ, ಹೆಣ್ಣು ಮಂಗ್ಯ ಹೆಂಗ್ ನಡೀತಾವ?
ಅಲ್ಲ, ನಾವು ಅಲ್ಲೇ ಅಂತ ಕೇಳ್ತನೆ. ಹ್ಞೂ ಇರ್ಲಿ. ಮಂಗೆ ಮಂಗೆ ಹಲ್ಲಿ ಕಿಸಿ ಹೋಗಿತ್ತು ಬಂದಿಲ್ಲ. ಏ ಎಲ್ಲ ಗಟ್ಟಿಗೆ ಬಂದತ್ರಿ ಅದ.
ಏನು ಮರೆ ತಳಗ ಇಳ್ಸುನು ಗಪ್ಪ ಬ್ಯಾಡಿದು. ಯಾರ ಜಿಗದ ಏನ್ರ ಮಾಡಿತ್ತು ಮತ್ತೆ ನೀ ಹುಷಾರ.
ಹ್ಮ್ ಇಲ್ರಿ ಅಪ್ಪರ, ನೀವ್ ಅದಿರಲ್ಲ.
ನೀನು ಹಂಗ ಕಾಂತಿ ಒಳೆ ಇಲ್ಲ, ನೀನು ಹಂಗ ಕಾಂತಿ, ಇಬ್ಬರು ಹಂಗಾಗಬಾರ್ದು.
ಹ್ಮ್ ನಾ ಹಂಗದೇನ್ರಿ ಅಪ್ಪರ?
ಹಾ, ಅದಕ್ಕಾಗಿ ಇದನ್ನ ತಳಗಿಳ್ಸಾಕ ಏನು ಮಾಡೋಣ್ರಿ?
ಹೆಣ್ಣು ಮಂಗೆ ಐತದು,
ಮತ್ತೆ ಇವ್ಯಾಕ ಇವ್ಯಾಕ ಬಂದಾವ ಹಿಂಗನ?
ಅವ್ ಹಂಗ ಬೆಳೆದಾವ್ರಿ.
ಇರ್ಲಿ ಬಿಡ, ಒಳಗೆ ಚೆಕ್ ಮಾಡಾಕತ್ತೀನಿ ನೀನ. ಮಂಗೆ ಮಂಗೆ ತಳಗ ಇಳಿ ಎಗ್ರೆಸ್ ಕೊಡ್ತಾನ.
ಅಪ್ಪರ ಅದು ಎಗ್ ರೈಸ್ ತಿನ್ನಂಗಿಲ್ರಿ ಅಪ್ಪರ, ಅದು ಹೇಳ್ ತಿನ್ನ ಮಂಗೆ ಐತ್ರಿ.
ಅದ್ ಏನ್ ತಿಂತತಿ? ಏ ನೀ ಏನ್ ಹೇಳ ತಿರ್ಸಾಕ್ ಹೋದ್ರೆ ಅದಕ್ಕೊಮ್ಮೆ?
ಕಲ್ ತಗೊಂಡು ಹೊಡಿಲ್ರ ಅಪ್ಪರ?
ಏ ತಡ್ಕೊ.
ಏ ಕಲ್ ತಗೊಂಡು ಹೊಡಿತೀನಿ, ಕಲ್ ತಗೊಂಡು ಹೊಡಿತೀನಿ ಅಪ್ಪರ, ಕಲ್ ತಗೊಂಡು ಹೊಡಿತೀನ್ರಿ.
ಏ ತಗೋ, ಕೊಡ್ತಾರ ಕೊಡ್. ಏ ಬಿಡ ಬಿಡ, ಮ್ಯಾಚ್ ಜಿಗದತ್ತ. ಬ್ಯಾಡ ಬೇಡ, ಮೊದಲ ಅದನ್ನ ಸಮಾಧದಿಂದ ತಾಯಿ ಉಸುನು.
ಹಾ
ಯಾಕಂದ್ರೆ ಮ್ಯಾಲ ಜಗದ್ ಏನ್ರ ಮಾಡಿತ್ತ ಮತ್ತ ನೋಡಾಕು ನೀನು ಬ್ಯಾರೆ ಕಾಣಾಕತ್ತಿ.
ಇಲ್ರಿ ಅಪ್ಪರ,
ಅದಕ್ಕಾಗಿ
ಬ್ಯಾರೆ ಅಂದ್ರ
ಅದ ಬಂದು ಹೇಳ್ತಾನೆ. ಏನು ಕೊಟ್ರ ಮಂಗೆ ತಾಯಿಗೆ ಐತೈತ್ರಿ?
ಬಾಳಿ
ಹೌದಲ್ರಿ? ಮಂಗೆ ಮಂಗೆ ಉದ್ದನ ಬಾಳಿಕಾಯಿ ಕೊಡ್ತಾನ ತಾಯಿಗಡಿ.
ಗುಂಡಾನು
ಅದಕ್ಕೆ ಉದ್ದಂದು ಬ್ಯಾಡ, ಅವ್ನು ಸಾಲ ಸಾಕಾಗೈತನ ಬ್ಯಾಡ. ಮಂಗೆ ಮಂಗೆ ವರ್ಧನ್ ಚಾಯ್ಸ್ ಕೊಡ್ತಾನ ತಾಯಿಗಡಿ. ಏನಿದೆ ಎಲ್ಲರ ಗೊತ್ತಿ ನಮ್ಮ ಜನ್ರೇಟರ್ ಆಫ್ ಮಾಡಿ ಓ ಮರೇ. ಯಾರವ ಎದಕ್ಕೆ ಕರ್ಕೊಂಡು ನಿಂತೇವನ? ನಾವು ಒಳಗೆ ಐದು ನಿಮಿಷ ಮಣಗಾಕ ಬಿಡಂಗಿಲ್ಲ ನೀ ಅಂತರು.
ಅಪ್ಪರ? ಇಲ್ರಿ ಅಪ್ಪರ, ನೀವ್ ಇರ್ಲಿಲ್ಲ ಅಂದ್ರೆ ನಡೆಯಂಗಿಲ್ಲ ಬರ್ರಿ ಅಪ್ಪರ.
ಕರಿದ ಕರಿದ. ಹಾ ಇರ್ಲಿ. ಯಾರವ?
ಇವ ನಿಮ್ಗೇನೋ ಆಗ್ಬೇಕಂತ್ರಿ, ತಮ್ಮ ಆಗ್ಬೇಕಂತಲ್ರಿ.
ಏನಾಗ್ಬೇಕ?
ತಮ್ಮ ಆಗ್ಬೇಕಂತ್ರಿ, ಅದಕ್ಕ ನಿಮ್ಮನ್ನ ಹುಡ್ಕೊಂಡು ಬಂದಾನವ.
ಏನೋ ನಮ್ಮ ತಮ್ಮ.
ಹಾ
ಹೋಯ್, ಈ ಊರ ಶ್ರೀಮಂತ ದೇಸಾಯಿ ಏಕೈಕ ಸುಪುತ್ರ ಈ ರಘುವೀರ ದೇಸಾಯಿ. ಇವನಿಗೆ ಹಿಂದೂ ಇಲ್ಲ ಮುಂದೂ ಇಲ್ಲ.
ಏನಿ
ನನಗೆ ಯಾವ ಅಣ್ಣ ತಮ್ಮನೂ ಇಲ್ಲ. ನನಗೆ ಯಾವ ತಮ್ಮಲ್ಲ ಏವ ನೋಡು. ಹೋಯ್, ನಮ್ಮ ತಮ್ಮಂತೆಯ ಏನಾದಾರ ಐತಿ ಸೀದಾರ ತೋರ್ಸದನ್ನ. ಇದೇನಿದು? ನಂದು ನಮ್ಮ ಅಪ್ಪಂದ ಫೋಟೋ ಐತ್ರಿ. ಅದಕ್ಕೆ ತನ್ನ ಗೋಣ ತಗದ ನಮ್ಮ ಮಗ ನಂದು ತಂದ ಕುಂಡ್ಸ್ಕೊಂಡ್ ಬಂದಾನ. ಇಂಥವೆಲ್ಲ ನೂರಾರು ಮಂದಿ ಮಾಡಿ ಹೋಗ್ಕಾರ ದಿನ. ಒಟ್ರು ಏನ್ ತಮ್ಮ ಅಣ್ಣ ಅನ್ನಕ್ ಬರ್ತತನ್ರಿ? ತಗೋದನ ನೀನು ಬಾಯ ಗಪ್ಪಾಗೈತ್ಲ ಯಾಕೋ?
ನೀ ಹಿಂಗಂತೀಯ ನನಗೆ ಗೊತ್ತಿತ್ತು. ತಗೋ ನನ್ನ ಆಧಾರ ಕಾರ್ಡ್, ಇಲ್ಲ ಆಧಾರ್ ಕಾರ್ಡ್, ಆಧಾರ್ ಕಾರ್ಡ್.
ಇದೇನು ರಾಜ್ಕುಮಾರ್ ಮೊಹಮ್ಮದ್ ಸಾಬ ಚೌಡಿಕೆ ಮಠ? ಏನು ಬಗ್ಗು ಇದು ಒಂದಕ್ಕೊಂದು ಸಂಬಂಧ ಇಲ್ಲ.
ಎಲ್ಲ ಮಿಸ್ ಮಿಕ್ಸ್ ಆಗೈತ್ರಿ.
ಈ ಮಿಶ್ರ ತಳಿ ಮ್ಯಾಗ ಹುಟ್ಟಿ ಚೂಜಿ ಮ್ಯಾಗ ಹುಟ್ಟಿದಂಗೆ ಕಾಣ್ತಾ ನೀವು ಭಾಳ ಮಟ್ಟಿಗೆ, ಹೌದಲ್ಲ?
ಹಂಗಂದ್ರ ನಿನ್ನ ಆಧಾರ್ ಕಾರ್ಡ್ ತೋರಿಸ್ ನೋಡೋಣ.
ನಮ್ಮ ಬುಡಕ ಬಂದಲ್ಲ ನಾವು ಹಾಡಿ ನೀವು ಸೊತ್ತ ಹಾಕೊಂಡು ತಗೋ ಇದನ್ನ ಹುಡ್ಕೋ ಇಲ್ಲಿ. ಭಾಳ ಮಟ್ಟಿಗೆ ಇವ್ ನಮ್ಮ ಅಪ್ಪ ಇಟ್ಕೊಂಡಕ್ಕೆ ಮಗ ಆಗಿರ್ಬೇಕು, ಹೌದಲ್ಲ? ಮತ್ತೆ ಅದಕ್ಕೆ ಹಿಂಗೆ ಅನ್ನತ್ತಾನ ಮಗ ಅವ.
ಕರೆಕ್ಟ್, ನನ್ನ ಆಧಾರ್ ಕಾರ್ಡ್ ಕರೆಕ್ಟ್ ಐತಿ. ನೀ ಇಟ್ಕೊಂಡಕ್ಕಿ ಮಗ,
ಏಯ್, ನೀ ಇಟ್ಕೊಂಡಕ್ಕೆ ಮಗ, ನೀ ಇಟ್ಕೊಂಡಕ್ಕೆ ಮಗ, ನೀ
ನೀ ಇಟ್ಕೊಂಡಕ್ಕಿ ಮಗ, ನೀ ಇಟ್ಕೊಂಡಕ್ಕಿ ಮಗ. ಏ
ಏ ಇಲ್ಲ ಕಳೆದ ಬಿಡದನ. ನಾವು ವರ್ಷ ಹಾಕ ಗಣ್ಣ ತಗ ಹೊರಗೆ ತಗಂದ್ರ ಇವೇನು ಮುಕ್ಕಳ ಬಾಲ್ ಆಡ್ಕೊಂಡು ಅಲ್ಲಿ ಹೋಗ್ಯಾನ್ಲ, ಎಲ್ಲಾರು ಸೇರಿ ಮತ್ತೆ ಏ ಬ ಹಾಂ
ಅಪ್ಪರ ಹೋಗ್ಲಿ ಬಿಡ್ರಿ. ಅಲ್ಲ, ಇಂಥ ಮಂಗ್ಯನ ಕಿಣಕಿ ನಾವ್ಯಾಕೆ ಲಕ್ಷಣ ಕಳ್ಕೋಬೇಕು?
ಹಂಗತಿ.
ಹಾ ಹೋಗ್ಲಿ ಬಿಡ್ರಿ, ನಮ್ಮ ಮರ್ಯಾದೆ ನಾವ ತಕೊಂಡಂಗ ಆಕೈತಿ.
ಹಾಂ
ಹೆಂಗೋ ಇಲ್ಲಿ ತನ ಬಂದಾನ ಅಂದ್ಮೇಲೆ ಇವನು ಸುಮ್ಮನೆ ಬಿಡೋದು ಬೇಡ.
ಹಾಂ ಮತ್ತೆ ಏನು ಮಾಡೋತಿ?
ಹೆಂಗೋ ಕೆಲ್ಸ ಭಾಳ ಅದಾವು ನಮ್ಮ ಮನ್ಯಾಗನು, ಯಾವ್ದು ಅದೊಂದು ಕೆಲ್ಸಕ್ಕೆ ಹಚ್ಚಿದ್ರಾತು.
ಹಾಂ ಏ ಬ್ಯಾಡ ಇಟ್ಕೊಂಡ್ರೆ ನಿನ್ನ ಏನಾರ ಮಾಡಿಗಿನ ನನಗೆ ಚಿಂತೆ ಹತ್ತೈತಿ.
ನಾನು ಅದಿನಲ್ರಿ ನಿಮ್ಗೆ.
ನೀ ಅದೀಗ ಗೊತ್ತೈತಿ, ಅವ್ ನಿನ್ನ ಏನಾರ ಮಾಡ್ಯಾರ ನನಗೆ ಚಿಂತೆ ಹತ್ತೈತಿ ಇಲ್ಲಿ.
ಹಾ ಹಂಗೇನ್ ಆಗೋದಿಲ್ರಿ ಅಪ್ಪರ. ಹಾ ಹಾ
ಏನಿಲ್ಲ ಆತ ಹೇಳಂಗಾರ.
ಲೇ ನಿಮ್ಮವ್ರು ಏನೋ ಗುಲು ಗುಲು ಮಾತಾಡಕತ್ತಿರ್ಬೇಕ್ಳ. ಹೊರಗೆ ಹೋಗಿ ಹೊಯ್ಕೊಂಡ್ ಮಂದಿ ಕೊಡಿಸಿ ನಿಮ್ಮ ಮನೆ ತೊಗಲು ಬಾಲಿಗೆ ಹುರ್ಲ್ ಹಾಕೋತಿರ್ಲೆ. ಏ ನಿಮ್ಮ ಮನೆ ತೊಗಲು ಬಾಲಿಗೆ ಹುರ್ಲ್ ಹಾಕೋತಿರ್ಲೆ.
ಎಲ್ಲಿ ತೊದಲ ಬಗ್ಗೆ ಹಾಕೋಬೇಡ, ಮುಂದೆ ಸಾವಳಿಗೆ ಹಾಕೋ ಮಗನ ಸಾವಳಿಗೆ.
ನಿಮ್ಮ ಮನೆ ತೊಗಲು ಬಾಯಿಗೆ ಹುರ್ಲ್ ಹಾಕೋತೀನಿ.
ಏ ಬಗ್ಗು ಏನನ್ನತ್ತಾನವ?
ನಮ್ಮ ಮನೆ ನಮ್ಮ ಮನೆ ನಿಮ್ಮ ಮನೆ ತಲ್ಬ
ನಿಮ್ಮ ಮಂದಿ ಏ ನಿಮ್ಮ ಮಂದಿ ಗೋಣಿ ಹಾಕೋತಾನ ಏನು ಮನೆ?
ನಿಮ್ಮ ಮನೆ ತಲ್ಬಾಗ್ಲಿಗೆ ಉರ್ಲ ಹಾಕೊಂತೀನಿ ಅಂತ ಹೇಳಾಕತ್ತನ್ರಿ ಅಪ್ಪರವ.
ಈ ಬಾಯಿ ಹಂಗ್ಯಾಕೈತಿಲ್ಲ ಅದ? ಅವ್ರು ಸೇಮ್ ಕರೆ ಹೇಳ್ಯಾರ ಅವ್ರು ಹೆಣ್ಮಂಗೆ ಹತ್ತಿ
ಪಾರ್ಟ್ಸ್ ಕರೆಕ್ಟ್ ಇಲ್ಲ ಅದಕ್ಕೆ ಹಂಗಾಕವು.
ಹೆಂಗ?
ಪಾರ್ಟ್ಸ್ ಕರೆಕ್ಟ್ ಇಲ್ಲ ಅದಕ್ಕೆ ಹಂಗಾಕವು.
ಹೌದು, ಇರ್ಲಿ ಬಿಡು. ನಮ್ಮ ಮನೆಗೆ ತೊಗಲ ಬಾಗಲಿಗೆ ಉರ್ಲು ಹಾಕೋದು ಬೇಡ, ನೀ ಎಲ್ಲಿ ಹೋಗೋದು ಬೇಡ. ನೀ ನಮ್ಮ ಮನ್ಯಾಗ ಇರಾಕ ನನ್ನ ಕರಾರು ಕಂಡೀಷನ್ ಅದಾವ, ಅದಕ್ಕೆ ಒಪ್ಪಿದ್ರೆ ಮಾತ್ರ ನಮ್ಮ ಮನೆ ನೀ ಕೆಲ್ಸಕ್ಕೆ ಇರಾಕ ರೆಡಿ. ಹ್ಞೂ ಅಂದ್ರೆ ರೆಡಿ, ವಾಲ್ಯ ಅಂದ್ರೆ ಅಷ್ಟೇ.
ನಡಿ.
ಓಕೆ ಓಕೆ ಓಕೆ, ಯಾಕ ನನ್ನ ಕೆಲಸ ಆಗಬೇಕು. ಹ್ಞೂ ಒಂದು ರೆಡಿ, ಒಲ್ಲೆಂದು ನಡಿ. ನೋ, ನಾ ರೆಡಿನಾ.
ಹಾಂ, ಇಲ್ಲಿ ಕೇಳ ಮೊದಲ, ಹ್ಞೂ ಅಂದ್ರೆ ರೆಡಿ, ಅದು ಎಲ್ಲ ಓಕೆ. ಕೆಲಸಗಳು ಹೇಳ್ತಾನೆ ಮೊದಲು, ಆಮೇಲೆ ಡಿಸಿಷನ್ ಮಾಡಿ ಹೇಳ ನನಗೆ. ಇವಳ ಜೊತೆ ಬೆಳಗ್ಗೆ ಅದ ಮೊಸರು ತಿಕ್ಬೇಕು, ಇವಳ ಬಾಂಡೆ ಬಾಂಡೆ ಗಿಂಡೆ ಎಲ್ಲ ನೀನ ತಿಕ್ಬೇಕು, ಉಗ್ಯಾನ್ ಉಗಿಬೇಕು, ನಮ್ಮ ಮನೆ ದನಗಳ ಕರದ ಎಲ್ಲ ಹೆಂಡಿ ನೀನ ಮಾಡ್ಬೇಕು. ಅಂದ್ರ ಮಾತ್ರ ನೀ ಇಲ್ಲಿರಾಕ ರೆಡಿ, ವಾಲ್ಯ ಅಂದ್ರ ಹೊರಗೆ ಹೋಗ್ಬೋದು.
ಆತಾಳೆಪ್ಪ ರೆಡಿನ. ಯಾಕಂದ್ರೆ ನನ್ನ ಕೆಲಸ ಆಗ್ಬೇಕಪ್ಪ ಅಂದ್ರ ತೊಳಿಬೇಕು, ಒರೆಸ್ಬೇಕು, ಎಲ್ಲ ಮಾಡ್ಬೇಕು.
ಹಿಂಗ ಬಳಿ ಬಳಿಬೇಕು
ರೆಡಿ.
ಹಾ
ಮಂಗುತ್ತಮ್ಮ, ಬಳಿಬೇಕು, ಗೊತ್ತಾಯ್ತು? ಹಾ. ಏ ಬಗ್ಗು, ಒಳಗೆ ಹೋಗಿ ಎಲ್ಲ ತೋರ್ಸಂಗ. ಓಯ್ ಅಲ್ಲ,
ಮತ್ತೆ ಒಳಗ ಕಾಟ ಗಾದಿ ಅಂಶಕೋ ಅಂಶಕೋ ಐತಿ.
ಗಪ್ ಗಪ್ಪ, ನಿನಗೂ ಹೊರಪೆತ್ತ ತಕೆ ಹೊರಪೆತ್ತ ತೋರ್ಸಾಕ ಹೊಂಟ್ಲಾಕೆ. ತೋರ್ಸಂದ್ರ ರೋಮ್ ತೋರ್ಸ, ಏನು ಕಬ್ರಗಡ ಹಂಗ ಹೊಕ್ಕಿಲ್ಲ ಓಡೋಡಿ.
ಹಾ ಇಲ್ರಿ ಅಪ್ಪಾರ, ನೀ ತೋರ್ಸು ಅಂದ್ ಕೂಡ್ಲೆ ಹಂಗ ಕರ್ಕೊಂಡು ಹೊಂಟಿದ್ನೆ.
ಒಟ್ಟ ಈಕೆ ತೋರ್ಸಾಕ ಹೊಂಟಿ. ರೋಮ್ ತೋರ್ಸ ಅಯ್ಯವ್ವ, ರೋಮ್ ತೋರ್ಸ ಅಲ್ಲಿ.
ಆತ್ರಿ ಅಪ್ಪಾರ,
ಓಯ್ ಎಲ್ಲ ಒಳಗೆ ಯಾವ ಒಳಗೆ ಹೋಗು.
ಮತ್ತೆ ಒಳಗ ಕಾಟ ಗಾದಿ ಅಬ್ಜುಕೋ ಅಬ್ಜ
ಏನತ್ತ ನಾವ
ನೀವ ಅಂದ್ರಲ್ಲ ಹಿಂಗಂತೇಳಿ.
ಅಬ್ಜುಕೋ ಅಬ್ಜ ಬುಲೆಟ್ ಬುಲೆಟ್
ಇವರು ಬ ಬುಲೆಟ್ ಎಲ್ಲ ಡಾಮ್ ಮನ್ಸಿಕೊಂಡೆ ಮತ್ತೆ.
ಆ ರಾತ್ರಿ ಬುಲೆಟ್.
ಓಹೋ, ಇದ ಎಲ್ಲ ವ್ಯವಸ್ಥೆ ಐತೆ, ಹೋಗ ಹಂಗಾರ.
ಹ್ಮ್ ನಡಿ, ಎಲ್ಲ ವ್ಯವಸ್ಥೆ ಮಾಡಾಕ ಸಾವ್ಕಾರ ನಡಿ.
ಏ ತಮ್ಮ, ಏ ಮಂಗುತ್ತಮ್ಮ,
ಹೇಳಣ್ಣ.
ಯಾಕೋ ಮಂಗುತ್ತಮ್ಮ ಇವು ಚಪ್ಪಲ್ ಯಾಕ ಕೈ ಹೊಡ್ಕೊಂಡ್ ಹೊಂಟಿ ಹೇಳು?
ಏ ತುಡುಗು ಮಾಡಿದ್ರೆ ನಾ ಏನ್ ಮಾಡ್ಲಿ?
ಹಾ, ಏನ್
ಕಿಮ್ಮತ್ತಿನ ಚಪ್ಪಲ್ ಇವು.
ಏನ್ ನನ್ನ ನೀನು ಚಪ್ಪಲ್ ತೊಡು ಮಾಡ್ಯಾರ ಮಾಡ್ಯಾನ ಏನು ಮಾಡವ?
ಏ ಸುಮಾರು ಐತಿ ಕಾಲ.
ನಿಮ್ಮನ್ನ ಹಂಗ ತಿಳ್ಕೊಂಡ ನಾವ.
ಕೋಟಿಗಟ್ಲೆ ಆಸ್ತಿ ಇದ್ರು ಆಸ್ತಿ ರೊಕ್ಕಕ್ಕೆ ಆಸೆ ಪಡಲ್ಲ ಮಂದಿ. ಈಗ ಚಪ್ಪಲಿಗೆ ಆಸೆ ಪಡ್ತಾರೋ ಯಪ್ಪ. ಅದ್ರಾಗ ಸಚಿನಿ ನೀವು ಫುಲ್ ಸ್ಟ್ಯಾಂಡ್ ಅದಾವ, ಬುಡಕ್ ಮುಳ್ಳ ನಡಾಗಲಟ.
ಹಂಗ ಮಾಡಬೇಡ, ಹಂಗ ಮಾಡಬೇಡ. ಅವನ ಒಂದ ಸುತ್ತಳಿ ಕೊಡ್ತಾನೆ ಫುಲ್ ಪದ್ದಸರಿ ಒಂದ ಗಂಟು ಹಾಕೋಕೆ ಎರಡಕ್ಕೂ ಎರಡು ಕೂಡ ಕ್ವಾಲಿ ಹಾಕೊಂಡ್ ತಿರ್ಗಾಡ ಮಗನ ದಿನ.
ಮತ್ತೆ ಏನ್ ಮಾಡ್ಬೇಕು? ನಾನು ಹೇರ್ಪಡ ತುರು ಮಾಡ್ಯಾರ ಇವತ್ತ, ಅದಕ್ಕ ಇದನ್ನೇ ಇಟ್ಕೊಂತೀನಿ. ಇದು ಫೋನ್ ಐತೆ, ಅದಕ್ಕ
ಏನ್ ತೊಡು ಮಾಡ್ಯಾರ ಮತ್ತೆಲ್ರ ಬಡ್ಕೊಂಡೆ ನೋಡದನ, ಚೆಕ್ ಮಾಡ್ಕೊಂಡಿಲ್ಲ.
ಹೇರ್ಫೋನು ಚೆಕ್ ಮಾಡಿ ಯಾವ್ದು ಕಂಪ್ಯೂಟರ್ ಕೊಟ್ಟಿನಿ.
ಆಯ್ತು ಇರ್ಲಿ, ಕರ್ಕೊಂಡು ಹೋಗೋನ್. ಏ ಯಾಕಲೇ ಇವಳಿ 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 ಎಲ್ಲಿದ ಬಂದಾಳೆ ತುಪ್ಪಳಿಲ್ಲ ತಲೆ ತಗೊಂಡ.
ಇಲ್ಲ ಇಲ್ಲ ಇಲ್ಲ, ಗಿಟಾರ್ ಯಾಕತ್ತೆ ಯಾಕೋ ನನಗೂ ಸ್ವಲ್ಪ ಇದು ಮಾಡಂಗಾಗಿತ್ತು. ಹತ್ತು ಗಿಟ್ರ ಗಿಟ್ರ ಐತೀನಿ.
ಇವಳಿ ಇವಳಿ ಇವಳು ಬಂದಾಳೆ ಕೊಚ್ಚೇರ ಕೊಚ್ಚೇರಿ.